ನಾನು ನಿಮಗೆ ನಿಜವಾಗಿ ಹೇಳುತ್ತೇನೆ. ಈಗ ಬನ್ನಿ, ನಮ್ಮ ಹಿಂಬಾಲಿಸಿ. ಅಂಜೂರದ ಮರದಡಿಯಲ್ಲಿ ನಿನ್ನನ್ನು ಕಂಡನೆಂದು ಹೇಳಿದ ಕಾರ್ಯಗಳನ್ನು ನೀನು ಕಾಣುವಿ. ಸ್ವರ್ಗವು ತೆರೆಯಲ್ಪಟ್ಟು.
ಆಹಾ, ಸುಸ್ತಾಗಿ ಬಿದ್ದಿರ್ತಾರೆ. ಆಗಲಿ, ಪರೀಕ್ಷಿಸಿ ಶೋಧಿಸಿ ನೋಡುವೆನು. ಹ ಹ ಹ ಬಂದೇನು ನೋಡು ನೀನು, ಹ ಹ ಹ ಬಂದೇನು ನೋಡು ನೀನು, ತೋರುವೆ ನನ್ನಯ ಶಕ್ತಿಯನ್ನು, ತೋರುವೆ ನನ್ನಯ ಶಕ್ತಿಯನ್ನು. ಹ ಹ ಹ ಬಂದೇನು ನೋಡು ನೀನು, ಹ ಹ ಹ ಬಂದೇನು ನೋಡು ನೀನು, ತೋರುವೆ ನನ್ನಯ ಶಕ್ತಿಯನ್ನು, ತೋರುವೆ ನನ್ನಯ ಶಕ್ತಿಯನ್ನು. ಹ! ದರೆಯೋಳು ಈ ದರೆಯೋಳು ನಿನಗಿಂತ ಕಷ್ಟವೇಕೆ, ಈ ದರೆಯೋಳು ಕಷ್ಟವೇಕೆ, ದೊರೆಯಲು ನಿನಗೀಗ ಶಕ್ತಿ ಬೇಕೆ, ಹ! ದೊರೆಯಲು ನಿನಗೀಗ ಶಕ್ತಿ ಬೇಕೆ.
ನನ್ನ ಆತ್ಮವಾದದ್ದು ಮರಣಕ್ಕೆ ಹೇತುವಾದ ದುಃಖವನ್ನು ಗೊಂಡಿದೆ. ನಾನು ಜಪಿಸಿ.
ಧರಣಿಪತಿ ಧೀರ ನಾನು ವೀರ ಸೂರನು, ಧರಣಿಪತಿ ಧೀರ ನಾನು ವೀರ ಸೂರನು, ನರಕದಿಂದ ನರರ ಕೆಡಸ ಧರೆಗೆ ಬಂದೆನು, ಹ! ನರಕದಿಂದ ನರರ ಕೆಡಸ ಧರೆಗೆ ಬಂದೆನು. ಭ್ರಷ್ಟಾಚಾರ ಭ್ರಷ್ಟಾಚಾರ ಸೃಷ್ಟಿ ಮಾಡುವೆನು, ಭ್ರಷ್ಟಾಚಾರ. ಅವುಗಳ ವೈಭವಗಳ ಸೊಬಗುಗಳನ್ನು ನೋಡು. ಇದಕ್ಕೆಲ್ಲ ನಾನೇ ರಾಜ್ಯಪಾಲ, ಇದರ ಸರ್ವಾಧಿಕಾರ ನನ್ನದಾಗಿದೆ.
ಈತನೊಬ್ಬ ಕಳ್ಳ.
ಮೋಸಗಾರ, ಮಂತ್ರಮಯ ವಿದ್ಯೆಗಳಿಂದ ಜನಗಳನ್ನೆಲ್ಲ ಮರವಳಿಸುವ ವಂಚಕ.
ಬರಬಗೆಯಾದೆ ಪರಬಾಧೆ ಮನಬಾಧೆ ನಾನ್ ತಾಳಲಾರೆನೆಲ್ಲ. ಸರ್ವನರಿಸಬೇಕನ್ನು ಕಾರಣ ಬಿಡವೆ ನಡಿಯೋ.
ಚದರಿಸುವೆನು ಬಾಯಿಂದ ಚದರಿಸುವೆನು. ವೀರನಾದ ನಾನು ಈಗ ಸೂರ ಕರ್ಣ, ವೀರನಾದ ನಾನು ಈಗ ಸೂರ ಕರ್ಣ. ಬಾಯಿಂದ ಕರಿಕರಿಸುವೆ, ಬಾಯಿಂದ ಕರಿಕರಿಸುವೆ. ಭ್ರಷ್ಟನಾಗಿ ನಾನು ನಿನ್ನ ಸಿದ್ಧ ದೂತರೇ, ಭ್ರಷ್ಟನಾಗಿ ನಾನು ನಿನ್ನ ಸಿದ್ಧ ದೂತ. ನಿಷ್ಠುರಾಗಿ ಚದರಿಸುವೆನು, ನಿಷ್ಠುರಾಗಿ ಚದರಿಸುವೆನು. ಕರ್ತನೆ, ಇಗೋ ನನ್ನ ಅವ್ರನ್ನ ಕತ್ತರಿ ತೆಗೆದು ಇವರೆಲ್ಲರನ್ನು ಧ್ವಂಸ ಮಾಡುವರು.
ಆಹಾ ಆಹಾ ಆಹಾ, ರಾಯಪ್ಪ ರಾಯಪ್ಪ, ಆತರ ಪಡಬೇಡ, ನಿಲ್ಲು. ರಾಯಪ್ಪ, ನಿನ್ನ ಕತ್ತಿಯನ್ನು ಒರೆಯಲಿ ಹಾಕು. ಕತ್ತಿಯಿಂದ ಕಡೆದವನು ಕತ್ತಿಯಿಂದ.
ಅಪ್ಪು ಮಾಮ ತಾತ ಕರೀತಾರೆ.
ಶ್ರೀ ತಂದೆ.
ಸ್ತೋತ್ರ ಸ್ತೋತ್ರ ಪರಮ ದಯಪರ ದೇವರೇ, ನಿತ್ಯ ಕಾಲದಲ್ಲಿ ನಿಮಗೆ ಸ್ತೋತ್ರ ಸ್ತೋತ್ರ ಪರಮ
ಒಂದು ಗಂಟೆ ಹೊತ್ತಾದರೂ ನನ್ನೊಂದಿಗೆ ಎಚ್ಚರವಾಗಿರಲು ಸಾಧ್ಯವಾಗಲಿಲ್ಲವೇ? ಬುದ್ಧಿಯು ದೃಢವಾಗಿದ್ದರೂ ಮಾಂಸವು ಬಲಹೀನವುಳ್ಳದಾಗಿದೆ. ಶೋಧನೆಗೆ ಸಿಕ್ಕದ ಹಾಗೆ ಎಚ್ಚರವಾಗಿದ್ದು ಜಪಿಸಿರಿ. ಕರುಣಾಭರಿತ ತಂದೆ, ನಿನ್ನ ಕರುಣೆಯನ್ನು ನನ್ನ ಮೇಲೆ ಇಟ್ಟು ನಾನು ಅನುಭವಿಸುತ್ತಿರುವ ಸಕಲ ನಿಂದನೆಗಳು ಪ್ರಾಪ್ತವಾದಾಗಿಯೂ ತಮ್ಮ ಚಿತ್ತವೇ ಹೊರತು ನನ್ನ ಚಿತ್ತದಂತಲ್ಲ. ಪಿತನೇ, ನನ್ನ ತಂದೆ, ಸಾಧ್ಯವಾದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸಿರಿ. ಆದರೂ ತಮ್ಮ ಚಿತ್ತವೇ ಹೊರತು ನನ್ನ ಚಿತ್ತದಂತಲ್ಲ.
ಒಂದ್ಸಾರಿ ಅಲ್ವಾ ನಿಮ್ಗೆ ಹೇಳೋದು? ಅವ್ರು ಹೇಳೋದು ಹೇಳಿಲ್ವಾ?
ಈತನನ್ನು ಎಲ್ಲಿಗೆ ಕರೆದುಕೊಂಡು ಹೋಗೋಣ? ಮೊದಲು ಇವನನ್ನು ನಮ್ಮ ಅನ್ನ ಸಭಾ ಪುರುಷಾದ ಬಳಿಗೆ ಎಳೆದುಕೊಂಡು ಹೋಗಿ ನಮ್ಮ ಸಾಹಸ ಕಾರ್ಯಕ್ಕೆ ಮೆಚ್ಚಿ ಕೊಡೋಣ. ನಾನು ಮಾಡಬೇಕಾದ ಕಾರ್ಯಗಳನ್ನೆಲ್ಲ ಮಾಡಿ ಮುಗಿಸಿದ್ದೇನೆ. ನಾನು ಹೊರಟು ಹೋಗುತ್ತೇನೆ. ಯುದಾಸ್, ನಿನ್ನ ಸಾಹಸ ಕಾರ್ಯಕ್ಕೆ ಮೆಚ್ಚಿ ನಮ್ಮ ಕುರಿಯರ ಪರವಾಗಿ, ಅಲ್ಲದೆ ಸಭಾಮಂಡಲದ ಪರವಾಗಿ ನಿನಗೆ ಕೃತಜ್ಞತೆ ಸಲ್ಲಿಸ್ತೇವೆ. ಸಂತೋಷ ಹೋಗು.
ಆಯಾಸವಾಗಿರುತ್ತೆ. ಈಗ ಕೋಳಿ ಕೂಗುವ ಸಮಯ ಆಯಿತು. ಇವನನ್ನು ಇಲ್ಲೇ ಕಟ್ಟಿ ಹಾಕಿ ಸ್ವಲ್ಪ ವಿಶ್ರಮಿಸೋಣ.
ನೋಡವಣ್ಣ, ನಿನ್ನ ಇಲ್ಲೇ ಕಟ್ಟಿಯಾಗಿರ್ತೇವೆ. ಬೆಳಗಿನ ಜಾವದವರೆಗೂ ಇಲ್ಲೇ ಬಿದ್ದಿರು.
ಈಗ ನಾವು ಈ ಚಳಿ ಗಾಳಿ ಕತ್ತಲೆಯಲ್ಲಿ ಯಾಕೆ ಮಲಗಿರಬೇಕು? ಸ್ವಲ್ಪ ಬೆಚ್ಚಗಿನ ಸ್ವಲ್ಪ ವಿಶ್ರಮಿಸಿಕೊಳ್ಳೋಣ.
ಹಾಗೆ ತಾನೇ ಮಾಡೋಣ.
ಪರಮೇಶ. ಆಹಾ ದೇವರೇ, ನನ್ನ ತಂದೆಯು ಈ ರೀತಿ ಹೊಟ್ಟೆಕಿಚ್ಚಿನಿಂದ ಹಗೆಯನ್ನು ಸಾಧಿಸಿ ನಿಮ್ಮನ್ನು ಕೊಲ್ಲಲು ಯೋಚಿಸಿರುತ್ತಾರೆ. ಇದನ್ನು ತಪ್ಪಿಸಲು ಯಾರಿಂದ ಸಾಧ್ಯವಾದೀತು? ಅಯ್ಯೋ ನನ್ನ ಒಳ್ಳೆಯ ಯೇಸುವೆ, ದಯಾಭರಿತ ರಕ್ಷಕರೇ, ನಿಜ ದೇವ ಪುತ್ರರೇ, ನೀವು ಸಾಯುವುದಾದರೆ ನಾನೂ ಸಾಯುವೆನು. ನಿಮ್ಮ ತಿರುಚಿತ್ತದಲ್ಲಿ ಪ್ರಾಣ ಬಿಡಲು ಅನುಗ್ರಹ ದಯಪಾಲಿಸಿರಿ ತಂದೆ.
ಓ ಪ್ರಿಯವುಳ್ಳ ಜಾರಿಪಾಮನೆ, ಸಕಲರಿಂದ ಕೈ ಬಿಡಲ್ಪಟ್ಟ ನನ್ನನ್ನು ಸ್ನೇಹಿಸಿದವಳೆ, ನೀನು ತೋರಿಸಿದ ವಿಶ್ವಾಸ ಕನ್ನಿಕರಕ್ಕೆ ಆಶೀರ್ವಾದ ಪಡೆದುಕೋ.
ಸಿರಿಸಾಲೆಯೊಳಗೆ ಈಗ ಈ ಬಾರಿ ಕಷ್ಟ ಪಡಲು, ಸಿರಿಸಾಲೆಯೊಳಗೆ ಈ ಬಾರಿ ಕಷ್ಟ ಪಡಲು, ನೀನು ಸಾಧ್ಯ ದೇವನೆಂದು ನಾನೇ.
ಅಯ್ಯೋ, ನನ್ನ ಹಾಳಿರಾದ ಯೇಸುನಾಥರನ್ನು ಸಿಪಾಯಿಗಳು ಹಿಂಸಿಸಿ ಎಳೆದುಕೊಂಡು ಹೋದರು. ಎಲ್ಲಿ ಕಟ್ಟಿ ಹಾಕಿರುತ್ತಾರೋ, ಏನು ಹಿಂಸೆ ಕೊಡುತ್ತಾ ಇದ್ದಾರೋ, ನಾನು ಹೇಗೆ ಅವರನ್ನು ಕಾಣಲಿ ದೇವಾ? ಕಾಣಲು ನನ್ನ ಪ್ರಾರ್ಥನಾ ಮೂಕಾವನು, ಕಾಣಲು ನನ್ನ ಪ್ರಾರ್ಥನಾ ಮೂಕಾವನು, ತನಿಗೆ ಮೋಸು ತೇರುವಿ.
ಕಲ್ವಾರಿಯ ಪ್ರೀತಿಯ ನೆನೆದಾಗ ಮನ ಕರಗಿದೆ, ಓ ಏಸಯ್ಯ, ನಿನ್ನ ತ್ಯಾಗಕ್ಕೆ ಈ ಜೀವ ತಲೆಬಾಗಿದೆ. ಘೋರ ಘೋರ ಘೋರ, ಆ ಶಿಲುಬೆಯ ಮರಣ ಘೋರ. ಭಾರ ಭಾರ ಭಾರ, ನನ್ನ ಹೃದಯದಿ ಭಾರ. ಘೋರ ಘೋರ ಘೋರ, ಆ ಶಿಲುಬೆಯ ಮರಣ ಘೋರ. ಭಾರ ಭಾರ ಭಾರ, ನನ್ನ ಹೃದಯದಿ ಭಾರ.